ರಾಜ್ಯಪಾಲರು ನಮಗ್ ಸಂಬಂಧಪಟ್ಟಿದ್ದು, ರಾಜ್ಯಪಾಲರ ಮುಂದೂಡುವ ಆದೇಶವು ಜಂಟಿ ಸದನವನ್ನು ಮುಂದೂಡುತ್ತದೆ. ರಾಜ್ಯಪಾಲರು ಮುಂದೂಡುವ ಆದೇಶವು ಜಂಟಿ ಸದನವನ್ನು ಮುಂದೂಡುತ್ತದೆ, ಇದು ಇರಬೇಕು. ಅವರೇನ್ ಹೇಳಿದ್ರು? ರಾಜ್ಯಪಾಲರು ಮಾಡುವ ಆದೇಶದ ಮೂಲಕ ಸದನದ ಜಂಟಿ ಅಧಿವೇಶನ ಪ್ರೊರೋಗೇಷನ್ ಅನ್ನು ಮುಂದೂಡುತ್ತದೆ. ಇದು ಪ್ರೊರೋಗೇಷನ್ ಅನ್ನು ಮುಂದೂಡುತ್ತದೆ.
ಅವ್ರನ್ನ ಸನ್ಮಾನ ಮಾಡ್ಬೇಕಂತ ಕರ್ಕೊಂಡು ಬಂದ್ರು ಯಾರ?
ಜಂಟಿ ಅಧಿವೇಶನ ಮುಂದೂಡಕ್ಕೆ ರಾಜ್ಯಪಾಲರು ಆದೇಶ ಮಾಡ್ತಾರೆ, ಅದು ಪ್ರಶ್ನೆ.
ಸರಿ.
ಇವರು ರಾಜ್ಯಪಾಲರು ಮಾಡುವ ಆದೇಶ ಮೂಲಕ ಸದನದ ಜಂಟಿ ಉಪವೇಶನ ಪ್ರೊರೋಗೇಷನ್ ಅನ್ನು ಮುಂದೂಡುತ್ತದೆ. ಇದು ಟ್ರಾನ್ಸ್ಲೇಷನ್. ವಾಕ್ಯ ರಚನೆನೇ ಇಲ್ಲ ಅದರಲ್ಲಿ. ವಾಕ್ಯಕ್ಕೆ ಒಂದು ವಾಕ್ಯಕ್ಕೂ ಒಂದು ಅರ್ಥ ಇಲ್ಲ. ಇನ್ನೊಂದು ಪ್ರಶ್ನೆ, ಒಂದು ವಿಧೇಯಕವು ಯಾವಾಗ ಅಂತ್ಯವಾಗುತ್ತದೆ? ಇದು ಪ್ರಶ್ನೆ ನಮ್ದು ಇರ್ಬೇಕಾಗಿತ್ತಂಗೆ. ಒಂದು ವಿಧೇಯಕವು ಯಾವಾಗ ಗತಿಸುತ್ತದೆ ಎಂದರೆ, ಅವನ್ ಹೆಂಗ್ ಬರಿಬೇಕು ಕನ್ನಡದಲ್ಲಿ? ಕನ್ನಡದ ವಿದ್ಯಾರ್ಥಿ ನಾವೆಲ್ಲ, ಕನ್ನಡ ಕನ್ನಡ ಕನ್ನಡ. ಇಲ್ಲಿ ಬಿರಿ ಎನ್ನಡ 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 ಆಗೋಗ್ಬಿಟ್ಟೈತಿ ಇಲ್ಲಿ ಈ ತರ. ಆಮೇಲೆ ಇನ್ನು ಆಯ್ತಾ, ಈಶಾನ್ಯ ರಾಜ್ಯಗಳ ಮೂಲಭೂತ ಸೌಕರ್ಯಗಳ ಮತ್ತು ಸಾಮಾಜಿಕ ಅಭಿವೃದ್ಧಿ ಯೋಜನೆಗೆ 2022-23ರಿಂದ 25-26ರವರೆಗೆ 4 ವರ್ಷಗಳ ಕಾಲ ಆರ್ಥಿಕ ನೆರವು ನೀಡಲು ಈ ಕೆಳಗೆ ಗೊಳಿಸಲಾಗಿತ್ತು. ಪ್ರಶ್ನೆ ಇರಬೇಕಾಗಿತ್ತು, ಇಂಗ್ಲಿಷ್ ಅಲ್ಲಿ ಇದೆ. ಅವರು ಈಶಾನ್ಯ ರಾಜ್ಯಗಳು ಅನ್ನೋದಕ್ಕೆ ಉತ್ತರ ಪೂರ್ವ ಅಂತ ಹಾಕಿದ್ದಾರೆ. ಉತ್ತರ ಕಾಶ್ಮೀರ, ಉತ್ತರ ಪೂರ್ವ ರಾಜ್ಯಗಳ ಮೂಲಭೂತ ಸೌಕರ್ಯ ಅಂತ. ಹೆಂಗ್ ಬರಿಬೇಕು ಆನ್ಸರ್ ಹೆಂಗೆ ಹೇಳಿ?
ದಕ್ಷಿಣ ಪಶ್ಚಿಮ ರೈಲ್ವೆ ಅಂತ.
ಅದೇ ರೀತಿ ವಿಶ್ವಸಂಸ್ಥೆದು ಒಂದು ಇದೆ ನೋಡಿ ಪ್ರಶ್ನೆ. ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಇರಬೇಕು. ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ ಪ್ರಶ್ನೆ. ಸಂಯುಕ್ತ ರಾಷ್ಟ್ರಗಳ ಅಭಿವೃದ್ಧಿ ಕಾರ್ಯಕ್ರಮ. ಸಂಯುಕ್ತ ರಾಷ್ಟ್ರ ಯಾವುದು? ಇಲ್ಲಿ ವಿಶ್ವಸಂಸ್ಥೆ ಅಂತ ಇರೋ ಕಡೆ ಸಂಯುಕ್ತ ರಾಷ್ಟ್ರ ಅಂತ ಹಾಕಿದ್ದಾರೆ. ಸಂಯುಕ್ತ ಇಲ್ಲೂ ಅಷ್ಟೇ, ವಿಶ್ವಸಂಸ್ಥೆ ಶೈಕ್ಷಣಿಕ ವಿಜ್ಞಾನ ಮತ್ತು ಸಾಂಸ್ಕೃತಿಕ ಅಂತ ಇರೋ ಕಡೆ ಸಂಯುಕ್ತ ರಾಷ್ಟ್ರದ ಶೈಕ್ಷಣಿಕ ವಿಜ್ಞಾನ ಮತ್ತು ಸಾಂಸ್ಕೃತಿಕ ಸಂಘಟನೆ.
ಇದು ಈ ತರ ಓದಿದ್ರೆ ಅದಕ್ಕೂ ಒಂದು ಜೋಕ್ ಐತೆ. ನಾನು ಈ ನೀವ್ ಹೇಳ್ತಾ ಇರ್ತೀರಲ್ಲ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅಂತ, ಇದಾದ್ಮೇಲೆ ನಾನು ಖರ್ಗೆ ಹೋಗಿ ಹೇಳ್ದೆ, ಮಂತ್ರಿ ಆಗಿದ್ರೆ ಎಲ್ಲ ಚೀಟಿ ಚೀಟಿ ರಪ ರಪ ಅಂತ ತಂದ್ಕೊಡ್ತಾರೆ. ನಾನು ರಾತ್ರಿ ಹೋದ ಅಧಿವೇಶನದಲ್ಲಿ ರಾತ್ರಿ ನನಗೆ ಇವರು ತಂದ್ಕೊಡೋದು ಲೇಟ್ ಮಾಡ್ಬಿಟ್ರು. ನಾನು ಓದಕ್ ಶುರು ಮಾಡಿದೆ, ರಾತ್ರಿ 3:30 ಆಗೋಯ್ತು. ನನ್ನ ಹೆಂಡತಿ ಆಚೆ ಬಂದು ನೋಡ್ತಾ, ಏನ್ರಿ ಇನ್ನ ಓದ್ತಾ ಇದ್ದೀರಾ ಅಂದ್ರು.
ನೀವು ಪರೀಕ್ಷೆ ಕುಂದಿರ್ತೀರ ಅಂತ ಕೇಳಿದ್ರ?
ಇಲ್ಲಮ್ಮ ಬೆಳಗ್ಗೆ ರೆಡಿ ಆಗ್ತಾ ಇದ್ದೀನಿ ಅಂದೆ. ಅದಕ್ಕೆ ಹೇಳ್ದ ಅಮ್ಮ, ಹೋದ ಕಾಲದಲ್ಲಿ ಓದಿದ್ರೆ ನೀವು ಇಂಜಿನಿಯರ್ ಡಾಕ್ಟರ್ ಆಗ್ತಾ ಇದ್ದೀ, ಇವಾಗ ಓದ್ತಾ ಇದೀಯಾ ಅಂತಂದ್ರು.
ನೀನು 7 ವರ್ಷ 7 ಬಾರಿ ಶಾಸಕ, ನೀನ್ ಸರಿಯಾಗಿ ಓದ್ಲಿಲ್ಲ, ಅದಕ್ಕೆ ಓದ್ತಾ ಇದೀಯ.
ಇಲ್ಲಿ ಅಲ್ಲಿ ಕೂತ್ಕೊಂತ ಇದ್ದೆ, ಇಂಜಿನಿಯರ್ ಡಾಕ್ಟರ್ ಆಗಿ ಕೂತ್ಕೊಂತ ಇದ್ದೆ ಅಂತ ಹೇಳಿದ್ರು. ಅದಕ್ಕೆ ಹೇಳ್ದೆ ಓದಿಲ್ಲ ಅಂತ. ಅದಕ್ಕೆ ಈ ತರ ಇನ್ನೊಂದು
ಈಗ ಒಟ್ಟು ಪ್ರಶ್ನೆಗಳು ಎಷ್ಟು ಅಶೋಕಣ್ಣ? ಒಟ್ಟು ಪ್ರಶ್ನೆಗಳೆಷ್ಟು?
ಒಟ್ಟು 79.
76. ಅದನ್ನ ಕೇಳೋದ್ರೊಳಗ ರಾತ್ರಿ
ಸಾಕಪ್ಪ, ಒಂದ್ ಎಲ್ಲ ಅರ್ಥ ಆಗುತ್ತೆ, ಮುಂದಕ್ಕೆ ಹೋಗು.
79. ಈಗ
ಸಾಕಿ. ಉದಾಹರಣೆಗಳನ್ನ ಹೇಳಿದಿರಿ.
ಹಾ.
ನೆಕ್ಸ್ಟ್ ಬರ್ರಿ.